ಆಗೋರು ನಾಣಿಯವರಿದ್ದಾರೆ ಸಾಧು ಸರ್ ಇದ್ದರು ಅಲ್ಲೂ ಇದ್ದರು ಎಲ್ಲ ಒಂದಷ್ಟು ಒಂದಷ್ಟು ಜನ ಹಾಗೆ ಕ್ಯಾರಿ ಆಗಿದೆ ಬಟ್ಟು ತುಂಬಾ ತುಂಬ ದೊಡ್ಡ ಕಥೆ ಇದೆ ತುಂಬ ವಾಸ್ಟ್ ಆಗಿರುವಂಥ ಒಂದು ಕತೆ ಅದನ್ನು ತುಂಬ ಕ್ರಿಸ್ಪಾಗಿ ಎಲ್ರಿಗೂ ಅರ್ಥ ಆಗೋತಾರೆ ಎಲ್ರು ಮನ್ಸು ಮುಟ್ಟೋ ರೀತಿ ನಾಕ್ಷಕರು ಸ್ಕೀಪ್ ಬೇಕು ಡೈರೆಕ್ಟರ್ ಸಿಕ್ಕಾಪಟ್ಟೆ ಆಗಿದೆ ಇವತ್ತಿಗೆ ಏನು ಟ್ರೆಂಡ್ ಏನು ನಡೀತಾ ಇದೆ ಮೇಕಿಂಗ್ ಸಿನಿಮಾ ಮೇಕಿಂಗಲ್ಲಿ ಏನೇನು ಹೊಸ ಹೊಸ ವಿಷಯಗಳಿದೆ ಅದೆಲ್ಲವನ್ನೂ ಡೈರೆಕ್ಟರ್ ಕ್ಯಾಮ್ರಾಮ ಒಬ್ರಿಗೊಬ್ರು ಕೋಆರ್ಡಿನೇಷನ್ ತುಂಬ ಚೆನ್ನಾಗಿದೆ ಹಂಡ್ರೆಡ್ ಪರ್ಸೆಂಟ್ ತುಂಬ ತುಂಬ ನಂಬಿಕೆಯಿಂದ ವಿಶ್ವಾಸದಿಂದ ಹೇಳ್ತೇನೆ ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಇಲ್ಲಿ ಹಾಡುಗಳು ಬರುತ್ತೆ ಐದು ಹಾಡುಗಳು ಐದು ಹಾಡುಗಳನ್ನ ಕವಿರಾಜೆ ಬರೆದಿರೋದು ಅಲ್ಲೂ ಕೂಡ ಎಲ್ಲ ಹಾಡುಗಳನ್ನ ಕವಿರಾಜೆ ಬರೆದಿದ್ರು ಇಲ್ಲಿ ಸಂಭ್ರಮ ಮ್ಯೂಸಿಕ್ ಮಾಡಿದ್ದಾರೆ ನಮ್ಮ ಭದರಂಗಿ ಮೋಹನ ಮಾಸ್ಟರ್ ಅದಕ್ಕೆ ಸತ್ಯನ್ ವರ್ಕ್ ಬಗ್ಗೆ ನಾವೇನು ಹೇಳುವಂಗಿಲ್ಲ ಇವತ್ತಿನ ಹೊಸ ಹೊಸ ಎಕ್ವಿಪ್ಮೆಂಟ್ಗಳೆಲ್ಲ ಇಲ್ಲಿ ಬಳಸಿದ್ದಾರೆ ಬಟ್ ಅದೆಲ್ಲ ಅದರಲ್ಲದರ ಹಿಂದೆ ನಿಂತು ಕುಮಾರ್ ಅವರು ಪ್ರತಿಯೊಂದು ವಿಭಾಗದಲ್ಲೂ ಅವರೂ ಕೆಲಸ ಮಾಡಿದ್ದಾರೆ ನಾವು ಸಿನಿಮಾ ಶುರು ಮಾಡಿದಾಗಿಂದ ಇವತ್ತಿನ ದಿನಗೆ ನನಗಿಂತ ಹೆಚ್ಚು ಫಾಲೋಅಪ್ ಕುಮಾರ್ ಇರ್ತಾರೆ ಸಿನಿಮಾದ ಪ್ರತಿ ವಿಭಾಗದಲ್ಲೂ ನಿಂತು ಕೆಲಸ ಮಾಡಿ ಸಿನಿಮಾಗೆ ಯಾವ್ಯಾವ ಮಟ್ಟದಲ್ಲಿ ಏನೇನು ಬೇಕು ಯಾವ್ಯಾವ ಎಕ್ವಿಪ್ಮೆಂಟ್ ಬೇಕು ಎಲ್ಲವನ್ನೂ ಧಾರಾಳ ಕೊಡ್ತೀವಿ ಸಂಜು ಬೆಟ್ ನಿಮ್ಮ ಕರಿಯರ್ಗೆ ಒಂದು ದೊಡ್ಡ ಸಿನಿಮಾ ಮತ್ತೆ ನಿಮ್ಮ ರೆಕಾರ್ಡ್ ನನಗೆ ಬ್ರೇಕ್ ಮಾಡ್ಕೋಬೇಕು ಎಷ್ಟು ಚಾಲೆಂಜ್ ಇದೆ ಏನು ಚಾಲೆಂಜ್ ಏನು ಇದಿಲ್ಲ ಆಮೇಲೆ ಯಾರ ರೆಕಾರ್ಡು ಬ್ರೇಕ್ ಮಾಡೋದು ಬೇಡ ನಮ್ಮ ರೆಕಾರ್ಡು ಬ್ರೇಕ್ ಮಾಡೋದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ತುಂಬ ವಿಶ್ವಾಸ ಹೆಚ್ಚಿದೆ ಆತ್ಮವಿಶ್ವಾಸ ತುಂಬ ಜಾಸ್ತಿ ಫೈಟ್ ಚೆನ್ನಾಗಿತ್ತು ಹೊಸ ಥರದ್ದು ಫೈಟು ಹೆಚ್ಚು ಕಡಿಮೆ ಒಂದು ನೂರೈವತ್ತು ಇನ್ನೂರು ಬ್ಯಾಗು ಧೂಳು ಮೂರು ಕಲರ್ ಧೂಳು ಇಡೀ ಫ್ಲೋರ್ ಧೂಳಾಗೋಗುತ್ತೆ ಇನ್ನು ನಾನೇನಾಗಿರುತ್ತೆ ಅದರಲ್ಲಿ ಬಾಂಬ್ ಬೇರೆ ಅವ್ರ್ ಬಾಂಬ್ಗಳು ಬೇರೆ ಬ್ಲಾಸ್ಟ್ ಆಗ್ತಾ ಇರ್ತದೆ ಇಲ್ಲೇನೆ ಅದು ಬೆಂಕಿ ಊಟಗಳು ಹೋಗ್ತಾ ಇರ್ತದೆ ತುಂಬ ಚೆನ್ನಾಗಿ ಚೆನ್ನಾಗಿತ್ತು ಅಲ್ಲಿ ನಾನು ನಾನು ಯಾವತ್ತೂ ಶ್ರಮ ಆಗದೆ ಯಾವುದು ಕೆಲಸಗಳಾಗಲ್ಲ ಅದನ್ನ ನಂಬ್ಕೊಂಡಿರೋದು ಅವ್ರು ಅಂತಾರೆ ಸುಮ್ಮನೆ ಎಲ್ಲದಕ್ಕೂ ಮಾಡಿದ್ರು ಮಾಡೋದು ಅಂತ ಮಾಡಿದ್ವಿ ಸೇಫ್ಟಿ ಇಟ್ಕೊಂಡೇ ಮಾಡಿದಲ್ವ ಅಂತ ಬಟ್ ಆ್ಯಪ್ ಧೂಳು ಇನ್ನೇ ಆಗೇ ಆಗುತ್ತೆ ಹಿಂಗೆ ಹೊರಡೋಗಿ ಹಿಂಗಂದ್ರೆ ಇಷ್ಟೆಷ್ಟು ಬರ್ತಿತ್ತು ಚೆನ್ನಾಗಿತ್ತು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಚಿತ್ರೀಕರಣ ಮುಗಿದಿದೆ ಡಬ್ಬಿಂಗು ನನ್ನ ಪೋರ್ಷನ್ಸ್ ನಾನು ಮುಗಿಸಿದ್ದೀನಿ ಈಗ ಈ ಲಾರ್ಜ್ ಶೆಡ್ಯೂಲ್ ಒಂದು ಸಿಕ್ಸ್ ಡೇಸ್ ಮಾಡಬೇಕು ರೀ ಕಟಿಂಗ್ ಶುರು ಮಾಡ್ತಿದ್ದಾರ ಸ ಅದು ಸಾವಿರ ಎಡಿಟಿಂಗ್ ಅಂದ್ರಪ್ಪ ಇದೆ ಅದೇ ಇನ್ನು ಈ ಸಿಕ್ಸ್ ಡೇಸ್ ಕೆಲಸಗಳು ಮುಗಿಸ್ಕೊಂಡು ಮತ್ತೆ ಮುಂದಿನ ಕೆಲಸಗಳು ಹೋಗ್ತೀವಿ ಕಾಂಬಿನೇಷನ್ ವಂಡರ್ಫುಲ್ಲಾಗಿದೆ ನಮಗಂತೂ ಖುಷಿ ಇದೆ ಫೋಟೋ ಶೂಟ್ ಮಾಡಿದಾಗಲೇ ತುಂಬ ಜನ ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ನೀವೆಲ್ಲ ನೋಡ್ತೀರ ಹಾಡನ್ನು ನಿಮಗೆಲ್ಲ ತೋರಿಸಿಲ್ಲ ನಾವು ಹೇಗೆ ಕಾಣ್ತೀವಿ ಅಂತ ತುಂಬ ಚೆನ್ನಾಗಿ ಕೆಮಿಸ್ಟ್ರಿ ವರ್ಕ್ ಆಗಿದೆ ಮತ್ತು ಸಂಜೀವರ್ಸ್ ಗೀತ ಒಂದಲ್ಲೂ ಅಷ್ಟೆ ಮ್ಯಾಕ್ಸಿಮಮ್ ಒಂದು ಹಗ್ಗಿಂಗ್ ಇರುತ್ತೆ ಅಷ್ಟೇ ಪ್ರೀತಿನ ಅದರ ಉತ್ಕಟ್ಟತೆಯ ಕಣ್ಣಲ್ಲಿ ತೋರ್ಸುವಂಥ ಒಂದು ಪ್ರಯತ್ನ ಯಾವುದೇ ಥರದ್ದು ಶೋಗಿ ಈ ಥರದ್ದೇನೂ ಇಲ್ಲ ಅದರಲ್ಲಿ ವ್ಯಾಕ್ಷಕರು ಹೀರೋನ ಮುಟ್ಸಲ್ಲ ನಿಮ್ ಮನೆ ಎಲ್ಲ ಥ್ಯಾಂಕ್ಸ್ ಇಲ್ಲಿರ್ಬೇಕಂದ್ರೆ ಗಟಪ್ ನೋಡಿ ನೋಡಿ ಅಮ್ಮ ಮಗಳಿಗೂ ತುಂಬಾ ಖುಷಿ